ಕೋಲಾರ ಬ್ರೇಕಿಂಗ್. ಸರ್ಕಾರಕ್ಕೆ ವಾಲ್ಮೀಕಿ ಸಮುದಾಯ ಮುಖಂಡರು ಎಚ್ಚರಿಕೆ. ಮುಂಬರುವ ವಾಲ್ಮೀಕಿ ಜಯಂತಿ ಆಚರಣೆ ವೇಳೆಗೆ ಸಮುದಾಯದ ಶಾಸಕರನ್ನು ಪರಿಶಿಷ್ಟ ವರ್ಗಗಳ ಸಚಿವರನ್ನಾಗಿ ಮಾಡಬೇಕು. ಇಲ್ಲದಿದ್ದರೆ ಬೆಂಗಳೂರಿನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿ ಬೀಗ ಹಾಕಲಾಗುವುದು. ಕಾಂಗ್ರೆಸ್ನಲ್ಲಿ ಹದಿನಾಲ್ಕು ಶಾಸಕರು ನಮ್ಮ ಸಮುದಾಯದಿಂದ ಆಯ್ಕೆಯಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲು ನಮ್ಮ ಸಮುದಾಯವೇ ಕಾರಣ. ಮಾನ್ಯ ಮುಖ್ಯಮಂತ್ರಿಗಳು ವಾಲ್ಮೀಕಿ ಸಮುದಾಯದ ಬಗ್ಗೆ ಅಸಡ್ಡೆ ತೋರಿಸುತ್ತಿದ್ದಾರೆ. ನಾಗೇಂದ್ರ ಹಾಗೂ ರಾಜಣ್ಣ ಅವರು ಯಾವುದೇ ತಪ್ಪು ಮಾಡದಿದ್ದರೂ ಇಡಿ ಹಾಗೂ ರಾಜಕೀಯ ಕಾರಣಗಳಿಂದ ರಾಜೀನಾಮೆ ಪಡೆಯಲಾಗಿದೆ. ಸಿದ್ದರಾಮಯ್ಯ ಅಹಿಂದ ನಾಯಕರಾಗಿದ್ದು ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ಕಾಳಜಿ ತೋರಿಸಬೇಕು. ಮುಂದಿನ ತಿಂಗಳು ವಾಲ್ಮೀಕಿ ಜಯಂತಿ ಆಚರಣೆ ಒಳಗೆ ನಮ್ಮ ಸಮುದಾಯದ ಶಾಸಕರನ್ನು ಪರಿಶಿಷ್ಟ ಪಂಗಡಗಳ ಸಚಿವ ಸ್ಥಾನಕ್ಕೆ ನೇಮಕ ಮಾಡಬೇಕು. ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆಗೆ ಐಎಎಸ್ ಅಧಿಕಾರಿಯೊಬ್ಬರನ್ನು ನೇಮಕ ಮಾಡಬೇಕೆಂದು ಕೋಲಾರ ವಾಲ್ಮೀಕಿ ಸಂಘದ ಮುಖಂಡ ಕೋಟೆ ಶ್ರೀನಿವಾಸ್ ಒತ್ತಾಯ ಮಾಡಿದ್ದಾರೆ.
ಇಲಾಖೆಗೆ ಬಂದ ನಂತರ ಎಂಟು ತಿಂಗಳಾದಮೇಲೆ ಸಚಿವರನ್ನು ಅಮಾನತು ಮಾಡಿರೋದು ವಿಷಾದನೀಯ. ಇವತ್ತು ಎರಡು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ವಾಲ್ಮೀಕಿ ಸಮುದಾಯದ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಜಯಂತಿ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಯಾವುದೇ ಒಬ್ಬ ಶಾಸಕನಾಗಿ ಮಾಡಿ ಆ ಒಂದು ವಾಲ್ಮೀಕಿ ಜಯಂತಿಗೆ ಅವರ ಅಧ್ಯಕ್ಷತೆಯನ್ನು ವಹಿಸಬೇಕಾಗಿರುವಂಥ ಸಂದರ್ಭದಲ್ಲಿ ನಮ್ಮ ಸಮುದಾಯದ ಹಲವಾರು ಬೇಡಿಕೆಗಳು ಏನು, ಬೆಂಗಳೂರು ನಗರದ ಪ್ರತಿಷ್ಠಿತ ಮೆಟ್ರೋ ನಿಲ್ದಾಣಕ್ಕೆ ನಮ್ಮ ವಾಲ್ಮೀಕಿಯವರ ಹೆಸರನ್ನು ಇಡಬೇಕು ಹಾಗೂ ಬೆಂಗಳೂರು ನಗರದಲ್ಲಿ ಬೃಹತ್ ಆಕಾರದ ವಾಲ್ಮೀಕಿ ಭವನವನ್ನು ನಿರ್ಮಾಣ ಮಾಡಬೇಕು ಹಾಗೂ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಸರಿಯಾದ ರೀತಿಯಲ್ಲಿ ಅನುದಾನ ಹಂಚಿಕೆ ಆಗಬೇಕು ಅಂತ ನಾವು ಹೇಳ್ತಾನೆ ಇದ್ದೀವಿ. ಆದರೆ ನಮ್ಮ ಒಂದು ಪರಿಶಿಷ್ಟ ವರ್ಗಗಳ ಇಲ ಮೇಲೆ ಯಾಕೋ ಮಾನ್ಯ ಮುಖ್ಯಮಂತ್ರಿಗಳು ಮುನಿಸನ್ನ ಮಾಡ್ಕೊಂಡಿದ್ದಾರೇನೋ ಅಂತ ನಮಗೆ ಅನುಮಾನ ಮೂಡ್ತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳೇ, ನಾವು ಈಗಾಗಲೇ ಏನು ರಾಜ್ಯದಲ್ಲಿ ಸರ್ಕಾರ ಬರಲಿಕ್ಕೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ನಾವೇ ನಿರ್ಣಾಯಕರಾಗಿದ್ದೇವೆ. ಈ ರಾಜ್ಯದ ಅತಿ ದೊಡ್ಡ ನಾಲ್ಕನೇ ಸಮುದಾಯ ಈ ವಾಲ್ಮೀಕಿ ಸಮುದಾಯ. ಆದರೆ ಈ ವಾಲ್ಮೀಕಿ ಸಮುದಾಯವನ್ನು ಕಡೆಗಣಿಸಿ ಈ ವಾಲ್ಮೀಕಿ ಸಮುದಾಯದ ಶಾಸಕರಲ್ಲಿ ಯಾವೊಬ್ಬರನ್ನು ನಮ್ಮ ಪರಿಶಿಷ್ಟ ವರ್ಗಗಳ ಮಾಡಲು ನೀವು ಮೀನಮೇಷ ಎಣಿಸ್ತಾ ಇದ್ದೀರಿ. ಈಗ ಏನು ಮುಂದೆ ಒಂದು ತಿಂಗಳಿದೆ, ಇನ್ನು ಒಂದು ತಿಂಗಳು ಮಾತ್ರ ಬಾಕಿ ಇದೆ ವಾಲ್ಮೀಕಿ ಜಯಂತಿಗೆ. ಆ ಒಂದು ತಿಂಗಳ ಕಾಲಾವಕಾಶದಲ್ಲಿ ಈ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಗೆ ನಮ್ಮದೇ ಸಮುದಾಯದ ಶಾಸಕರನ್ನು ಸಚಿವರನ್ನಾಗಿ ಮಾಡದೇ ಇದ್ದಲ್ಲಿ ನೀವು ಏನು ರಾಜ್ಯದ ಎಲ್ಲ ವಾಲ್ಮೀಕಿ ಸಮುದಾಯದ ಮುಖಂಡರ ಒಂದು ಸಭೆಯನ್ನು ಕರಿತೀರಿ, ಆ ಸಭೆಗೆ ಮುಂಚೆ ನಾವು ಈ ಒಂದು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆನ ಮುಂದಿನ ಹತ್ತನೇ ತಾರೀಕು ನಾವು ಬೀಗವನ್ನು ಜಡಿದು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ಈ ಜಿಲ್ಲೆಗಳು ಎಲ್ಲ ಸೇರಿ ನಮ್ಮ ಸಮುದಾಯಕ್ಕೆ ನ್ಯಾಯಸಮ್ಮತವಾದ ಶ ಸಚಿವ ಸ್ಥಾನವನ್ನು ಕೊಡಬೇಕು. ಯಾಕಂದರೆ ಈಗಾಗಲೇ ನಮ್ಮ ರಾಜಣ್ಣ ಅವರನ್ನು ಬಲಿಪಶುವನ್ನಾಗಿ ಮಾಡಿ ಅವರನ್ನು ಸಹ ರಾಜೀನಾಮೆ ತೆಗೆದುಕೊಂಡಿದ್ದೀರಿ. ಇದು ಅಮಾನವೀಯ. ಯಾಕಂದರೆ ನಾವು ಶೋಷಿತ ಸಮುದಾಯ ಆದ್ದರಿಂದ ನೀವು ಹಿಂಗೆ ಮಾಡ್ತಾ ಇದ್ದೀರಿ ಅಂತ ನಾವು ಮನಗಾಣಬೇಕಾಗುತ್ತೆ. ಮುಂದೆ ಏನು ಬಿ ಜೆ ಪಿ ಸರ್ಕಾರಕ್ಕೆ ಯಾವ ರೀತಿ ಉತ್ತರ ಕೊಟ್ವಿ, ಈ ರಾಜ್ಯದಲ್ಲಿ ನೂರ ಮೂವತ್ತು ಸಮುದಾಯ ಎಷ್ಟು ನಿರ್ಣಾಯಕ ಪಾತ್ರ ವಹಿಸಿ ನಾವು ಈ ಒಂದು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ನಾವು ಈ ಒಂದು ಪರಿಶಿಷ್ಟ ಕಲ್ ವಾಲ್ಮೀಕಿ ಸಮುದಾಯ ಕಾರಣರಾಗಿರ್ತೀವಿ. ದಯಮಾಡಿ ನಾವು ಹೇಳ್ತಾ ಇದ್ದೀವಿ, ಹತ್ತನೇ ತಾರೀಕು ಬೆಂಗಳೂರು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆನ ಬೀಗ ಜಡಿದು ಕೂಡಲೇ ಆ ಸಚಿವ ಸ್ಥಾನವನ್ನು ತುಂಬಿ ಮುಂದಿನ ವಾಲ್ಮೀಕಿ ಜಯಂತಿಗೆ ಅವರ ಅಧ್ಯಕ್ಷತೆಯನ್ನೇ ನಮಗೆ ಬೇಕಾಗಿ ನಾವು ಈ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ಈಗಾಗಲೇ ನಾಗೇಂದ್ರಣ್ಣ ಅವರು ಯಾವ
ಸಮುದಾಯಕ್ಕೆ, ನಾಯಕ ಸಮುದಾಯಕ್ಕೆ ಆಗ್ತಾ ಇರೋ ಅನ್ಯಾಯಗಳು ಪ್ರತಿಯೊಬ್ಬರಿಗೂ ಗೊತ್ತಿರೋವಂಥ ವಿಚಾರಗಳೇ. ನಮ್ಮ ಸಚಿವರಿಲ್ಲ ಅನ್ನೋದು ಒಂದು ಕೊರತೆ ಆದರೆ, ನಿಗಮಗಳಲ್ಲಿ, ಡೈರೆಕ್ಟರ್ಗಳಲ್ಲಿ ಏನು ಅವ್ಯವಹಾರಗಳಾಗ್ತಾ ಇದೆ, ನಮ್ಗೆ ಯಾವ ರೀತಿನೇ ಕೆಲಸಗಳಾಗ್ತಾ ಇಲ್ಲ, ಅಲ್ಲಿ ಯಾವ ಯಾರನ್ನ ಯಾರಿಗೆ ಯಾವ್ದು ಬೇಕು, ನಮ್ಮ ಜನಾಂಗದವ್ರಿಗೆ ಬಡವ್ರಿಗೆ ಏನು ಮಾಡಬೇಕು ಅನ್ನೋದನ್ನೇ ಅಲ್ಲಿ ಪರಿಗಣನೆ ತಗೊತಾ ಇಲ್ಲ. ಇಲ್ಲ ಏನಾದರೂ ಕೇಳಿ ಸಿ ಎಮ್ ಅವ್ರು ಸಿ ಎಮ್ ಅವ್ರಿಗೆ ಹೋಗ್ಬೇಕು, ಡಿ ಬಿ ಟಿಗೆ ಡಿ ಬಿ ಟಿಗೆ ಹಾಕ್ಕೊತಾ ಇದ್ದಾರೆ. ಬೋರ್ವೆಲ್ಗಳು ಕೊರಿತಾ ಇಲ್ಲ, ಎಲ್ಲ ಹಾಗೆ ನೇರ ಸಾಲುಗಳಿಲ್ಲ. ನಮ್ಮ ಜನಾಂಗದವ್ರು ಏನು ಕೆಲವರು ಲೀಡರ್ಸ್ ಹೋಗ್ತಾರೆ, ಪಾಪ ಅವರು ಅಲ್ಲಿ ಸಿಕ್ಕಾಕೊಂಡು ಏನಂತ ಈ ಅಲ್ಲಿ ಕೆಲಸ ಆಗ್ತಾ ಇಲ್ಲ. ಇಲ್ಲಿ ಬಂದು ಅವ್ರು ಏನು ಉತ್ತರ ಹೇಳೋಕ್ಕಾಗುತ್ತೆ ಜನರಿಗೆ, ಸಾಮಾನ್ಯ ಜನರಿಗೆ ಅವ್ರು ಏನಕ್ಕೆ ಉತ್ತರ ಹೇಳೋಕ್ಕಾಗ್ತಾರೆ? ಎಲ್ಲ ತಿಂದಾಕಿದ್ದಾರೆ ತಿಂದಾಕಿದ್ದಾರೆ ಅಂತ ಕ್ವಶನ್ ಮಾಡ್ತಾರೆ. ನಮ್ಮ ಕಡೇ ಜಿಲ್ಲೆ ಆಗಿರೋದ್ರಿಂದ ಯಾರು ನಮ್ಮ ಜಿಲ್ಲೆ ಬಗ್ಗೆ ತಲೆ ಕೆಡಿಸ್ಕೊಳೋದಿಲ್ಲ. ಎಸ್ ಟಿ ನಾಯಕರ ಬಗ್ಗೆ, ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಏ ಬಿಡು, ಏನು ಮಾಡಿದ್ರು ಬರ್ತಾರೆ ಅನ್ನೋ ರೀತಿ ಬಿಹೇವ್ ಮಾಡ್ತಾರೆ. ಆಫೀಸುಗಳಲ್ಲಿ ಯಾವುದೇ ರೀತಿ ಕೆಲಸಗಳಂತೂ ಆಗೋದೇ ಇಲ್ಲ ಬಿಡಿ. ಬಡವರು ಅಂತ ಹೋದರೆ ಅಲ್ಲಿ ಕೆಲಸ ಅಂತ ಆಗೋದೇ ಇಲ್ಲ. ಮೇನು ಎಸ್ ಟಿ ನಿಗಮದಲ್ಲಿ ನಮಗೆ ಯಾರು ಸಚಿವರು ಇಲ್ದಿದ್ದು ನೇರ ಕಾರಣನೋ ಇಲ್ಲ ನಮ್ಮ ಅಧ್ಯಕ್ಷರು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ನಮ್ಮ ಅಧ್ಯಕ್ಷರುಗಳಲ್ಲಿ, ನಮ್ಮ ಇವರು ಅತಿ ಮುಖ್ಯವಾದ ವ್ಯಕ್ತಿ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.
ಜೆರಾಕ್ಸ್ ಏನಾದ್ರು ತಂದಿದ್ದಾನ?
ಇಲ್ಲ,
ಮಾಡ್ತೀರಾ ಇನ್ನ ವೆಯ್ಟ್ ಮಾಡ್ತೀರಾ?
ಇದೆ ಇದೆ ನಿಮಿಷ.
ಇನ್ನು ಯಾರಾದ್ರು
ಅಷ್ಟೇ ಇಲ್ಲ.
ಫೋನ್ ಮಾಡೋಣ. ಇವ್ರವ್ರು ಅವ್ರು ಒಪ್ಕೊಂತಾರೆ ಅದಕ್ಕೆ.
ನಾವು ಕೊಡ್ತೀರಿ, ಸ್ಟಾರ್ಟ್ ಮಾಡಿಬಿಡಿ.
ಹರಿ ಇದ್ನಲ್ಲ, ಹರಿ ಇದ್ದಲ್ಲ.
ಅವ್ರು ಇಂಪಾರ್ಟೆಂಟ್ ಹೋಗಿರ್ತಾರೆ.
ಮಾಡೋಣ.
ಅದೇ ನೀವು ಮಾಡ್ತೀರಂತ ಗೊತ್ತಿರ್ತಾರೆ, ಬೇಕಾಗಿದೆ.
ಯಾವುದೋ ಇಂಪಾರ್ಟೆಂಟ್ ಹೇಳ್ಬೇಕಲ್ಲ ನೀನು, ಇಂಪಾರ್ಟೆಂಟ್ ಇತ್ತೋದಿಲ್ಲ.
ಸರಿ, ಫೋಟೋ ತಗೊಂಡು.
ಅಣ್ಣ, ಅದನ್ನ ತೊಡೆ ಮೇಲೆ ಇಟ್ಕೊಳ್ಳಿ.
ಹತ್ತಕ್ಕೆ
ಸರ್, ನೋಡಿ ಸರ್ ಇಲ್ಲಿ.
ಈ ಕಡೆ ನೋಡ್ಬಿಡಿ.
ಒಂದು ಫೋಟೋ.
ನಮಸ್ಕಾರ. ಉದ್ದೇಶಿಸಿ ಇವತ್ತು ಮಾತಾಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಕರ್ತರಿಗೂ ಸ್ವಾಗತ ಕೋರ್ತಾ ಹಾಗೂ ಇದ್ದಾರೆ ಮತ್ತು ಸಂತೋಷ್ ಅವರು ಆಗಮಿಸಿದ್ದಾರೆ,
ನಿಧಾನ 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 ಅಣ್ಣ. ಹಾಂ, ಸಂತೋಷ.
ಮತ್ತು ವೆಂಕಟಸ್ವಾಮಿ ಅವರು ಬಂದಿದ್ದಾರೆ, ನಾಗರಾಜ್ ಅವರು ಬಂದಿದ್ದಾರೆ, ನರಸಿಂಹ ಅವರು. ಉದ್ದೇಶಿಸಿ ಇವತ್ತು ಮಾತಾಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಎಲ್ಲ ಪತ್ರಕರ್ತರಿಗೂ ಸ್ವಾಗತ ಕೋರ್ತಾ ಹಾಗೂ ಇದ್ದಾರೆ ಮತ್ತು ಸಂತೋಷ್ ಅವರು ಆಗಮಿಸಿದ್ದಾರೆ,
ನಿಧಾನ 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 ಅಣ್ಣ. ಹಾಂ, ಸಂತೋಷ.
ಮತ್ತು ವೆಂಕಟಸ್ವಾಮಿ ಅವರು ಬಂದಿದ್ದಾರೆ, ನಾಗರಾಜ್ ಅವರು ಬಂದಿದ್ದಾರೆ, ನರಸಿಂಹ ಅವರು.